Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತೇನೆ. ಇವತ್ತು ನಾನು ಹೇಳಿದೆ ಅಲ್ವಾ, ನಮ್ಮಮ್ಮ ಬಹ ಬಹಳಷ್ಟು ಕರಿಬೇವು ಕೊಟ್ಟು ಕಳಿಸಿದ್ರು ಅಂದ್ಬಿಟ್ಟು. ಸೊ ಆ ಕರಿಬೇವು ವೇಸ್ಟ್ ಆಗಬಾರ್ದು, ಬಹಳ ಇರೋದ್ರಿಂದ ಬಹಳ ಖರ್ಚಾಗಲ್ಲ ಡೈಲಿ ಲೈಫಲ್ಲಿ. ಹಾಗಾಗಿ ಒಗ್ಗರಣೆಗೆ ಎಷ್ಟು ಮಾತ್ರ ಹಾಕ್ಬೋದು ನಾ ಕರಿಬೇವು, ಒಂದೆರಡು ಕಡ್ಡಿ ಮೂರು ಕಡ್ಡಿ, ಬಹಳ ಅಂದರೆ ಒಂದು ಐದು ಕಡ್ಡಿ ಹಾಕ್ಬೋದು ನಾನು ಅಷ್ಟೇನೆ. ಆದ್ರೂ ಅದು ಕಪ್ಪಾಗಿ ಎಸೆಯೋದಕ್ಕಿಂತ ಯೂಸ್ಫುಲ್ಲಾಗಿ ಚಟ್ನಿ ಪುಡಿ ಮಾಡ್ಕೊಳ್ಳೋಣ ಅಂತ ನಾನು ಚಟ್ನಿ ಪುಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಅದು ನಾನು ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಚಟ್ನಿ ಪುಡಿ ಮಾಡೋದ್ರಲ್ಲಿ ಫೇಮಸ್ ಅಂದರೆ ನಮ್ಮ ಅತ್ತೆಯವರು. ಅವರು ಶೇಂಗಾ ಚಟ್ನಿ ಪುಡಿ, ಕರಿಬೇವು ಚಟ್ನಿ ಪುಡಿ ಪ್ಲಸ್ ಕಡಲೆದು ಎಲ್ಲನೂ ಬಹಳ ರುಚಿಯಾಗಿ ಮಾಡ್ತಾರೆ. ಅವ್ರ ಹತ್ರನೇ ಕಲ್ತಿರೋದು. ಎನಿ ಟೈಮ್ ಚಟ್ನಿ ಪುಡಿ ಸಿದ್ದೇ ಇರುತ್ತೆ ಮನೆಯಲ್ಲಿ. ನಾನು ಇಲ್ಲಿ ಬಂದಾಗಿಂದ ಚಟ್ನಿ ಪುಡಿ ಯಾವುದೂ ಮಾಡಿರಲಿಲ್ವಾ, ಹಾಗಾಗಿ ಮಾಡೋಣ ಅಂತ ಕರಿಬೇವನ್ನು ನೋಡಿ ಇವತ್ತು ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನಿಮಗೂ ಸಹ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಹಳ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಇಡ್ಲಿ ದೋಸೆ ಅಂಥದಕ್ಕೆಲ್ಲ ಯೂಸ್ ಮಾಡಬಹುದು. ಮತ್ತು ಯಾವುದಾದ್ರೂ ನಾವು ಪಲ್ಯ ಮಾಡ್ತೀವಿ ಅಲ್ವಾ, ಬೀನ್ಸ್ ಪಲ್ಯ ಅಥವಾ ಏನಾದರೂ, ಅದಕ್ಕೂ ಸಹ ಮೇಲೆ ಉದುರಿಸಿದ್ರೆ ಬಹಳ ರುಚಿ ಕೊಡುತ್ತೆ ಅಂದ್ ಪಲ್ಯಗಳೆಲ್ಲನೂ. ಸೊ ಶೇಂಗಾ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನೀಟಾಗಿ ಕಲಿತು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ತಿಂದ್ಬಿಟ್ಟು ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಸೊ let start ಶೇಂಗಾ ಚಟ್ನಿ ಪುಡಿ. ಶೇಂಗಾ ಚಟ್ನಿ ಪುಡಿಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತಾ ಇದ್ದೇನೆ ನಿಮಗೆ. ಶೇಂಗಾ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಆಗೋವಷ್ಟು ಪೂರ್ತಿ ಶೇಂಗಾ, ಮತ್ತು ಒಂದು ಅರ್ಧ ಚಿಪ್ಪು ಒಣ ಕೊಬ್ಬರಿ, ಬೆಲ್ಲ, ಹುಣಸೆ ಹಣ್ಣೇನೆ ಇದಕ್ಕೆ ಮುಖ್ಯ ಫ್ರೆಂಡ್ಸ್, ಬಹಳ ರುಚಿ ಕೊಡುತ್ತೆ. ಹುಣಸೆಹಣ್ಣು, ಬೆಲ್ಲ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮಾತ್ರ ಬಹಳಷ್ಟು ಹಾಕಿ, ನಾನೊಂದು ಎರಡು ಇಡೀ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ ಕಾಲು ಕೆ ಜಿ ಶೇಂಗಾಗೆ. ಅದ್ರ ಜೊತೆಯಲ್ಲಿ ಮೆಣಸಿನ್ಕಾಯಿ, ಖಾರದ ಪುಡಿ ಆದರೂ ಯೂಸ್ ಮಾಡ್ಕೊಳ್ಳಿ. ನಾನು ಗುಂಟೂರು ಮೆಣಸಿನ್ಕಾಯಿ, ಕಲ್ಲರಿಗೆ ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಖಾರ ಇರೋದು ಚಿಕ್ಕದು ಮೆಣಸಿನ್ಕಾಯಿ ಬರುತ್ತೆ ಅಲ್ವಾ, ಮೂರು ತರಹದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕರಿಬೇವನ್ನ ತೊಳೆದು ಬಟ್ಟೆಲಿ ಒರೆಸಿ ಒಣಗಿಸಿ ಇಟ್ಕೊಂಡಿದ್ದೇನೆ. ಪೂರ ಒಂದು ಬಟ್ಲು ಪೂರ ನಾನು ತೊಗೊಂಡಿದ್ದೇನೆ ಕರಿಬೇವು. ಸೊ ಕರಿಬೇವು ಯೂಸ್ ಮಾಡಿದರೆ ಐರನ್ ಕಂಟೆಂಟ್ ಬಹಳನೇ ಇರುತ್ತೆ ಅಲ್ವಾ ಕರಿಬೇವಲ್ಲಿ, ಡಯಾಬಿಟಿಕ್ ಪೇಷಂಟ್ಸಿಗಂತೂ ಬಹಳನೇ ಒಳ್ಳೆಯದು. ಹಾಗಾಗಿ ಈ ರೀತಿಯಾದ ಚಟ್ನಿ ಪುಡಿ ಮಾಡಿಕೊಂಡು ಅನ್ನ ತಿನ್ನಬೇಕಾದ್ರೆ ತುಪ್ಪ ಹಾಕ್ಕೊಂಡು ಒಂದು ಗುಕ್ಕಾದ್ರೂ ಚಟ್ನಿ ಪುಡಿ ಜೊತೆಯಲ್ಲಿ ತಿಂದರೆ ಹೆಲ್ತಿಗೆ ಬಹಳ ಒಳ್ಳೆಯದು. ಓಕೆ, ನೀವು ಸಹ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಬಿಡಿ. ಒಂದೊಂದೇ ಈಗ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹೀಗೆ ಮತ್ತೆ ನಾನು ಹೇಳೋದು, ನಮ್ಮ ಅತ್ತೆಯವ್ರು ಜೀರಿಗೆ ಬಳಸೋಣ, ಆದರೆ ಉತ್ತರ ಕರ್ನಾಟಕ ಸೈಡ್ ಎಲ್ಲನೂ ಶೇಂಗಾ ಹಿಂಡಿ ಅಂತ ಮಾಡ್ತಾರಲ್ವ ಚಟ್ನಿ ಪುಡಿ, ಅವರೆಲ್ಲ ಶ ಜೀರಿಗೆ ಹಾಕ್ತಾರೆ. ನಾನು ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಪ್ಲಸ್ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಮಂದ ಐರನ್ ಬಾಣಲಿ ಅಂಥದ್ದೇನೇ ಯೂಸ್ ಮಾಡಿ, ಲೈಟ್ ನಾನ್ ಸ್ಟಿಕ್ಕಿ ಪಾತ್ರೆ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ, because ನಿಧಾನಕ್ಕೆ ಹುರಿಬೇಕು ನಾವು ಪ್ರತಿಯೊಂದೂ. ಮೊದಲಿಗೆ ಶೇಂಗಾ ಹುರಿತಾ ಇದ್ದೀನಿ ನೋಡಿ. ಲೋ ಫ್ಲೇಮಲ್ಲಿ ನಾವು ನಿಧಾನಕ್ಕೆ ಹುರ್ಕೊಬೇಕು ಪ್ರತಿಯೊಂದೂ. ಶೇಂಗಾ ಆಗಲಿ, ಈ ಪ್ರತಿಯೊಂದು ಯಾವ್ದ್ಯಾವ್ದು ಐಟಮ್ಸ್ ಇಟ್ಕೊಂಡಿದ್ದೀವೋ, ಬೆಲ್ಲ ಉಪ್ಪು ಅದೆರಡು ಬಿಟ್ಟು ಮಿಕ್ಕಿದೆಲ್ಲನೂ ಲೋ ಫ್ಲೇಮಲ್ಲಿ ಕೆಂಪಾಗಿ ಹುರ್ಕೊಬೇಕು. ನೋಡಿ, ಕೆಂಪಾಗಿದೆ, ಸಿಪ್ಪೆ ಎಲ್ಲನೂ ಬಿಟ್ಕೊಳ್ತಾ ಇದೆ. ಸೊ ಈ ರೀತಿ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಹೇಳ್ದೆ ಅಲ್ವಾ, ಮಂದ ಇರೋವಂತಹ ಪಾತ್ರೆಯಲ್ಲೇ ಹುರ್ಕೊಳ್ಳಿ. ತೆಳು ಇರೋ ಪಾತ್ರೆಯಲ್ಲಿ ಹುರ್ಕೊಂಡ್ರೆ ಬೇಗ ಸೀದೋಗುತ್ತೆ, ಒಳಗಡೆ ಹಾಗಾಗೆ ಹಸಿ ಇರುತ್ತೆ. ನಾವು ಆ ರೀತಿ ಮಾಡಿದರೆ ಬೇಗ ಚಟ್ನಿ ಪುಡಿ ಕೆಟ್ಟೋಗುತ್ತೆ, ಇಲ್ಲಾಂದರೆ ಬೂಸ್ಟ್ ಆಗಿಬಿಡುತ್ತೆ. ನಿಧಾನವಾಗಿ ಒಂದೇ ಸಮ ಹುರ್ಕೊಂಡು ನಾವು ಪೇಷನ್ಸಿಂದ ಮಾಡಿದರೆ ಒಂದು ತಿಂಗಳು ಗಟ್ಟಲೆ ನಾವು ಇಟ್ಕೊಂಡು ಚಟ್ನಿ ಪುಡಿನ ಬಳಸಬಹುದು. ಈಗ ಕರಿಬೇವು ಹಾಕ್ಕೊಂಡಿದ್ದೇನೆ. ಕರಿಬೇವು ಸಹ ನೀಟಾಗಿ ಗರಿ ಗರಿ ಆಗೋವರೆಗೂ ಹುರ್ಕೊಳ್ಳೋಣ. ಶೇಂಗಾ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಪ್ರತಿಯೊಂದು ಹುರಿದು ತಣ್ಣಗಾಗಬೇಕು, ಆಮೇಲೆ ನಾವು ಮಿಕ್ಸಿ ಮಾಡಬೇಕು. ನೋಡಿ, ಕರಿಬೇವೆಲ್ಲ ಪೂರ ಗರಿ ಗರಿ ಆಗಿದೆ. ಸೊ ಇದನ್ನು ತೆಗೆದು ತಣ್ಣಗಾಗೋದಕ್ಕೆ ಬಿಡೋಣ. ಈ ರೀತಿ ಪೂರ ಗರಿ ಗರಿ ಆಗಬೇಕು, ನೀರಿರಬಾರ್ದು, ಆ ರೀತಿ ಹುರ್ಕೊಬೇಕು ಕರಿಬೇವನ್ನ. ಈಗ ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿನೂ ಕೆಂಪಾಗೋಂಗೆ ಪೂರ ಹುರಿದು ತಣ್ಣಗಾಗೋದಕ್ಕೆ ಇಡೋಣ. ನೋಡಿ, ಈ ರೀತಿ ಕಪ್ಪಾಗಬಾರ್ದು, ಒಂದು ಸ್ವಲ್ಪ ಹಾಗೇನೇ ಸ್ವಲ್ಪ ಬಣ್ಣ ಬದಲಾಗೋವಷ್ಟು ಹುರ್ಕೊಬೇಕು ಪೂರ. ಈಗ ನಾನು ಇದನ್ನು ತೆಗೆದು ತಣ್ಣಗಾಗೋದಕ್ಕೆ ಇಡ್ತೀನಿ. ಈಗ ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೇನೆ. ಇದು ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಬಹಳಷ್ಟು ಬೆಳ್ಳುಳ್ಳಿ ಹಾಕಿದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಒಂದು ಎರಡು ಮುಷ್ಟಿ ಆಗುವಷ್ಟು ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ಪೂರ ಬೆಳ್ಳುಳ್ಳಿ ಕೆಂಪಾಗಿ ಹುರ್ಕೊಂಡಿದ್ದೀನಿ. ಇದು ತಣ್ಣಗಾಗೋವರೆಗೂ ಪಕ್ಕದಲ್ಲಿ ತೆಗೆದಿಟ್ಕೊಳ್ತೇನೆ. ಈಗ ಒಣ ಕೊಬ್ಬರಿ ನೀಟಾಗಿ ಸಿಮ್ಮಲ್ಲೇನೆ ಕೆಂಪಾಗೋವರೆಗೂ ಫ್ರೈ ಮಾಡಿ ರೋಸ್ಟ್ ಮಾಡ್ಕೊಳ್ಳೋಣ. ಸೈಮಲ್ಟೇನಿಯಸ್ಸಾಗಿ ನಾನು ಅನ್ನಕ್ಕೂ ಇಟ್ಬಿಟ್ಟಿದ್ದೀನಿ. ಯಾವಾಗ ಯಾವಾಗ ಚಟ್ನಿ ಪುಡಿ ಆಗುತ್ತೋ, ನಾನು ಯಾವಾಗ ಯಾವಾಗ ತುಪ್ಪದ ಜೊತೆಲಿ ತಿಂತೀನೋ ಅಂತ. ಸೊ ಕೊಬ್ಬರಿನೂ ಫ್ರೈ ಮಾಡಿ ತಣ್ಣಗಾಗೋದಕ್ಕೆ ಇಟ್ಕೊಳ್ಳೋಣ. ಈಗ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹುಣಸೆಹಣ್ಣು ಸಹ ಒಂದು ಸ್ವಲ್ಪ ಅದು ಬಿಸಿ ಆಗೋವರೆಗೂ ನಾವು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಪ್ರತಿಯೊಂದು ರೋಸ್ಟ್ ಮಾಡಿದ್ರೇ ನಮ್ಮ ಚಟ್ನಿ ಪುಡಿ ಬಹಳಷ್ಟು ದಿನ ಇರುತ್ತೆ, ಪ್ಲಸ್ ಟೇಸ್ಟಿಯಾಗೂ ಸಹ ಬರುತ್ತೆ. ಜೀರಿಗೆ ಹುರ್ಕೊಳ್ತಾ ಇದ್ದೇನೆ.
ಬಾಣಲಿ ಬಹಳ ಕಾದಿರೋದ್ರಿಂದ ಒಂದು ಟೆನ್ ಸೆಕೆಂಡ್ಸಿಗೆಲ್ಲ ಜೀರಿಗೆ ಚಿಟ ಚಿಟ ಅಂದ್ಬಿಡುತ್ತೆ. ಹುರಿದು ಪಕ್ಕಕ್ಕೆ ಇಟ್ಕೊಳ್ಳಿ. ಪೂರ ಎಲ್ಲ ಹುರ್ಕೊಂಡಿದ್ದಾಗಿದೆ. ಚಮನ್ ಕಮ್ ಶೋ ಎಲ್ಲ ತೋರಿಸು. ಫಸ್ಟ್ ನಾವು ಯಾವುದು ಮಿಕ್ಸಿ ಮಾಡ್ಕೊಳ್ಬೇಕು ಅಂದರೆ ಈ ಒಣಮೆಣ್ಸಿನ್ಕಾಯಿ ಮತ್ತು ಒಣಕೊಬ್ಬರಿ ಜೀರಿಗೆ ಇದರೊಳಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟ್ ನಾವು ಮಿಕ್ಸರ್ ಮಾಡ್ಕೊಂಡ್ಬಿಡೋಣ. ನುಣ್ಣಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಮಾಡಿ ತೋರಿಸ್ತೇನೆ ಹೇಗಾಗಿದೆ ಅಂತ. ನೋಡಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕೊಬ್ಬರಿ ಇಷ್ಟು ನುಣ್ಣಗೆ ಮಾಡ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಅದೇ ತರಿ ತರಿಯಾಗಿ ಇರಬೇಕು. ಇವಾಗ ನಾನು ಇದಕ್ಕೇನೇನೆ ಇದನ್ನು ತೆಗ್ದಿಟ್ಕೊಂಡ್ಬಿಡ್ತೀನಿ. ಇದನ್ನು ನೀಟಾಗಿ ಒಂದು ಪಾತ್ರೆಗೆ ತೆಗ್ದಿಟ್ಕೊಂಬಿಡಿ. ಈಗ ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು ಜೊತೇಲಿ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತೇನೆ. ಬೆಳ್ಳುಳ್ಳಿ ಹಾಕಿದ್ದೀನಿ, ಇದ್ರ ಜೊತೆಯಲ್ಲೇನೆ ಹುಣಸೆ ಹಣ್ಣು ಹಾಕಿ ಬೆಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಶೇಂಗಾ ಹಾಗೇನೇನೆ ಸಿಪ್ಪೆ ಸಮೇತನೇ ಯೂಸ್ ಮಾಡ್ತೀನಿ, ಹಾಗಾಗಿ ನಾನು ಹಾಗೇನೇ ಇಟ್ಕೊಂಡಿದ್ದೇನೆ. ಸಿಪ್ಪೆ ಸಮೇತ ಅದು ಗ್ರೈಂಡ್ ಮಾಡಬೇಕು. ಈಗ ಇಷ್ಟು ನಾ ಮೂರೂ ಗ್ರೈಂಡ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬೆಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ ಈ ರೀತಿ ಬಂದಿದೆ. ಇದನ್ನು ತೆಗೆದಿಟ್ಕೊಳ್ತೇನೆ. ಕರಿಬೇವು ಪೂರ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಕರಿಬೇವೆಲ್ಲ ನೀಟಾಗಿ ಪುಡಿಯಾಗಿದೆ. ಇದನ್ನು ಸಹ ನಾನು ಇದರೊಳಗೆ ತೆಗಿತೇನೆ. ಒಣಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸಿ ಮಾಡಿದ್ವಿ ಅಲ್ವಾ, ಅದರೊಳಗೆ. ಈಗ ಫೈನಲಿ ನಾನು ಶೇಂಗಾ ಹಾಕ್ಕೊಂಡು ಅದು ಜಸ್ಟ್ ರಿವರ್ಸ್ ಮಿಕ್ಸಿ ಅಂದರೆ ನಾವು ರುಬ್ಬೋ ಹಂಗೆ ರುಬ್ಬಾರ್ದು, ಸುಮ್ಮನೆ ಹಂಗೆ ಬರ್ ಬರ್ ಮಾಡಿಬಿಟ್ಟು ಕೋರ್ಸಾಗಿ ಈ ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ಈ ರೀತಿ ಕೋರ್ಸಾಗಿ ಪೂರ ಗ್ರೈಂಡ್ ಮಾಡಿಬಿಟ್ಟು ಮಿಕ್ಸಿ ಮಾಡಿ ನಾವು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಪೂರನೂ. ಈಗ ಇದಕ್ಕೆ ಎಷ್ಟು ಉಪ್ಪು ಬೇಕೋ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಬಹುದು. ನಾನು ಪೂರ್ತಿ ಈಗ ನೀಟಾಗಿ ಕಲಸಿ ಫೈನಲ್ಲಾಗಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಟಂಟಡಾನ್, shengachutneypodi ready. ನೋಡಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿದ್ದು ಮಿಕ್ಸ್ ಮಾಡಿಕೊಂಡು ಸಾಲ್ಟ್ ಹಾಕಿ ನಾನು ಕಲಸಿದ್ದೀನಿ. ಈ ರೀತಿ ಬಂದಿದೆ ಬಣ್ಣ. ಬಾಯಲ್ಲಿ ಹಾಕಿ ನೋಡೋಣ ಹೇಗಾಗಿದೆ ಅಂತ.
ಬಹಳ ರುಚಿಯಾಗಿದೆ. ಖಾರ ಅಂತೂ ಗುಂಟೂರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಬಹಳನೇ ಖಾರ ಆಗಿದೆ, ಆದರೆ ತುಂಬಾ ಟೇಸ್ಟಿಯಾಗಿ ಇದೆ. ಪ್ರತಿಯೊಬ್ಬರು ಟ್ರೈ ಮಾಡಿ. ನಾನು ಅನ್ನದಲ್ಲಿ ಕಲಿಸ್ಬಿಟ್ಟು ತಿಂದು ಅದು ಹೇಗಾಗಿದೆ ಅಂದ್ಬಿಟ್ಟು ಹೇಳ್ತೇನೆ, ಓಕೆನಾ? ಟಂಟಣಾನ್. ನೋಡಿ, ಚಟ್ನಿ ಪುಡಿ, ಬಿಸಿ ಬಿಸಿ ಅನ್ನ ರೆಡಿ. ತುಪ್ಪದ ಜೊತೆಯಲ್ಲಿ ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಾಗಿದೆ ಅಂತ. ಘಮ ಘಮ ಅಂತ ಇದೆ, ಕರ್ಬೇವ್ದ ವಾಸನೆ ಎಲ್ಲನೂ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ, ಬಹಳ ಟೇಸ್ಟಿ ಯಮ್ಮಿಯಾಗಿದೆ. ನೀವೆಲ್ಲರೂ ಟ್ರೈ ಮಾಡಿ ಈ ರೆಸಿಪಿನ, ಓಕೆನಾ? ಮತ್ತಷ್ಟು ಈ ರೀತಿ ಒಳ್ಳೆಯ ಹೆಲ್ದಿ ರೆಸಿಪೀಸ್ ಒಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಪ್ಲೀಸ್ ನನ್ನ ವಿಡಿಯೋಸನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಬಹಳಷ್ಟು ಇನ್ನೂ ವಿಡಿಯೋಸ್ನ ನೋಡಬಹುದು. ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೂ ಸಿಗ್ತೇನೆ ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲಿವರೆಗೂ take care, bye, see you.